ಇವಾಗ ನಾವು ಶಿವನ ಸಮುದ್ರದಲ್ಲಿರುವಂಥ ಸೋಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದನ್ನ ಈ ಶಿವಲಿಂಗವನ್ನ ಚಂದ್ರ ನಿರ್ಮಿಸಿದ, ಅದಕ್ಕೆ ಇದನ್ನ ಸೋಮೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಅಂದರೆ ಚಂದ್ರನ ಇನ್ನೊಂದು ಹೆಸರೇ ಸೋಮ ಅಂತ, ಅದಕ್ಕೆ ಸೋಮೇಶ್ವರ ದೇವಸ್ಥಾನ ಅಂತ. ಈಗ ಒಳಗಡೆ ಹೋಗಿ ದೇವರ ದರ್ಶನವನ್ನು ಮಾಡೋಣ.
ಕರೆಕ್ಟಾಗಿ ಯಾಕೆ ನೋಡ್ತೀನಿ, ಇವಾಗ ಬಂತಲ್ಲ ಅದೇ ಸಾಕು. ಜನ ಬರ್ಬೇಕಲ್ಲ, ಜನ ಬರ್ಬೇಕು.
ನೋಡಿ, ಇಲ್ಲಿ ವಿಷ್ಣು ಮತ್ಸ್ಯಾವತಾರ ತಾಳಿದ್ದಾಗ ಮತ್ಸ್ಯಾವತಾರ ಇದೆ.
ಹಾಂ, ಕಳಿಸ್ತೀರಾ? ಹಾಂ, ಇವಾಗ ಅವ್ರು ಹಾಕಿ ಮಾಡ್ತಾ ಇದ್ದಾರೆ.
ಇದು ಶ್ರೀ ವಿಷ್ಣು. ಇದರ ಕೆಳಗಡೆ ನಿಂತ್ಕೊಂಡು ನಾವು ಶಿವನನ್ನು ಏನೇ ಪ್ರಾರ್ಥನೆ ಮಾಡಿದ್ರೂ ಕೂಡ ಅದು ನಡೆಯುತ್ತೆ.
ಹಾಂ, ಅವರೇ ಬೋರ್ಡ್ ಮುಂದೆ ಹಾಕ್ಸಿರೋದು. ನೀವು ಹದಿನೈದು ದಿವಸ ಬಂದಿದ್ದು ಬೋರ್ಡ್ ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಮಾಡಿ ಮಾಡ್ಕೊಂಡಿದ್ದೀವಿ, ಮನೇಲೂ ಮಾಡ್ಕೊಂಡಿದ್ದೀವಿ.
ಮತ್ಸ್ಯಾವತಾರ, ವಿಷ್ಣುವಿನ ಮತ್ಸ್ಯಾವತಾರ.
ಎಲ್ಲ ಸಿನಿಮಾ ಸಿನಿಮಾದಲ್ಲೆಲ್ಲ ಕರ್ಕೊಂಡ್ಬಂದಿದ್ದೀವಿ. ಅಲ್ಲಿ ಅಭಿಷೇಕ ಆದ ತಕ್ಷಣ ಇದು ಮಾಡ್ತಾರೆ, ಮಾಡ್ಕೊಡ್ತಾರೆ.
ಇದ್ರ ಕೆಳಗಡೆ ನಿಂತ್ಕೊಂಡು ನಾವು ಶಿವನನ್ನು ಕೇಳಿಕೊಂಡು ಏನೇ ಪ್ರಾರ್ಥನೆ ಮಾಡಿದ್ರೂ ಕೂಡ ಅದು ನಡೆಯುತ್ತೆ ಅನ್ನೋ ಒಂದು ಪ್ರತೀತಿ ಇದೆ.
ಹೇಳಿ ಕಾಯಿ
ಇಂದಿರಾ ಗಾಂಧಿಯವರು ಒಮ್ಮೆ ಬಂದು ಇಲ್ಲಿ ಮೂರು ದಿನಗಳ ಕಾಲ ಇದ್ದು ಈ ಮೀನಿನ ಕೆಳಗಡೆ, ಮತ್ಸ್ಯದ ಕೆಳಗಡೆ ನಿಂತ್ಕೊಂಡು ಶಿವನನ್ನು ಪ್ರಾರ್ಥನೆ ಮಾಡಿ ಅವರು ಎಲೆಕ್ಷನ್ಗೆ ನಿಂತ್ಕೊಂಡು ಗೆದ್ದು ಮತ್ತೆ ಪ್ರಧಾನಿ ಆಗಿದ್ದರು.
ನೋಡಿ, ಹೇಗೆ ನೋಡಿ ನೋಡಿ, ಅಲ್ಲಿ ಅಭಿಷೇಕ ಆದ್ಮೇಲೆ ನೀವು ಮಾಡ್ಕೊಡ್ತಾರೆ. ಇಲ್ಲೂ ಅಭಿಷೇಕ ಆಗ್ತಾ ಇದೆ ಬನ್ನಿ. ಯಾಕೆ ನೀವು ಬಂದ್ರೆ ಕರೆಂಟ್ ಬರ್ತಲ್ಲ, ಅದಕ್ಕೆ ಇರ್ತಾ ಇದ್ದೀರಿ. ಹಾಂ, ಓಡ್ ಬಂದೆ ಬನ್ನಿ ಬನ್ನಿ, ಹೇಗೆ ಬನ್ನಿ. ಅಲ್ಲಿ ಒಂದೇ ಊಟ ಕೊಡ್ತಾರೆ, ಊಟ ಮಾಡಿ ಮಧ್ಯಾಹ್ನ. ಬನ್ನಿ ಬನ್ನಿ, ಜನ ನಿಂತ್ಕೊತಾರೆ ಬನ್ನಿ. ಹಿಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ, ಲೈನ್ ಇರಬೇಡಿ ಯಾರು. ಬನ್ನಿ, ಹೇಗೆ ಬರ್ತಾ ಇರಿ ಬನ್ನಿ. ಮಾಡ್ಕೊಂಡಿದ್ದು ಹಂಗೆ ಸ್ಟೈಲಾಗಿರ್ಬೇಕು, ಸ್ವಚ್ಛ ಭಾರತ್ ಕ್ಲೀನಾಗಿರ್ಬೇಕು.
ಸೋಮೇಶ್ವರ ದೇವಸ್ಥಾನ
ನಾವು ಚಿಕ್ಕಳಿಂದ ಕ್ಲೀನಾಗಿರ್ಬೇಕು. ನಿನ್ನ ಕಾಲಕ್ಕೆ ನೋಡಿದ್ರೆ ಹೆಂಗಾಗ್ಬಿಡ್ತು ಎಲ್ಲ, ಅದಕ್ಕೆ ಹುಷಾರಾಗಿರ್ಬೇಕು. ಅಲ್ಲಿ ಕೈ ಹಾಕಿರ್ತೀವಿ ಅಸಹ್ಯ, ಎಷ್ಟು ಕ್ಲೀನ್ ಆಗುತ್ತೆ ಅಷ್ಟು ಒಳ್ಳೆಯದು. ಮತ್ತೆ ನಾವು ನೂರು ನೂರು ಕೇಳ್ತೀವಿ, ದೇವರಿಗೆ ಪ್ರಾಣ ಬಿಡ್ತಾ ಇದ್ದೀವಿ, ಅಷ್ಟು ಸಿಸ್ಟಮೆಟಿಕ್ಕು ಸೇವಿಂಗ್ ಇಲ್ಲದೆ ಇರ್ತಾ ಇದೆ. ಮತ್ತೆ ದುಡ್ಡೇ ಇಲ್ವಲ್ಲ ನೋಡಿ, ದೇವ್ರಿಗೆ ಸೋಲ್ತೀವಿ ಅಷ್ಟೇ ಅಲ್ವಾ? ಲಾಕ್ಡೌನು ಮಾಡಿದ್ದೀನಿ ನಾನು ಒಂದು ದಿವಸ.
ಕಟ್ ಮಾಡ್ಕೊಂಡು ಬೇಕಾದ್ರೆ ಇದು ಇದು ಕೊಟ್ಬಿಡೋಣ.
ಏನಿದು ಇದು ಇಲ್ಲಿ ತಗೊಳ್ಳಲ್ಲ ಸರ್, ಇದನ್ನು ಅಂತ
ಅಲ್ಲ, ಮಡಿಕೊಡಿ ಇದ್ರ ಮೇಲೆ ಬಿಟ್ಟು ಒಂದು ಸ್ವಲ್ಪ ಅಲ್ಲೇ ಅಲ್ಲಿ ಚಿತ್ರದ ಮೇಲೆ.
ಅದೆಲ್ಲ ಮೇಲೆ ಇಡೋಕ್ಕಾಗಲ್ಲ, ಅದೆಲ್ಲ ಹೊಸದಾಗ್ಕೊಡ್ತೀವಿ ಅಷ್ಟೇ.
ಹ್ಞೂ ಹಾಂ, ಕೊಡಿ.
ಪ್ರಸನ್ನ ಮೀನಾಕ್ಷಿ ದೇವಸ್ಥಾನ, ಸ್ತ್ರೀ ಚಕ್ರ.
ಬನ್ನಿ, ಮುಂದೆ ಬರ್ತಾರೆ, ಮುಂದೆ ಬನ್ನಿ. ಬನ್ನಿ ಅಮ್ಮ, ಮುಂದೆ ಬನ್ನಿ, ಕೂಡ ಬರ್ತಾರೆ.
ಸ್ತ್ರೀ ಚಕ್ರ ಸ್ವಾಮಿ.
ಬನ್ನಿ ಬನ್ನಿ, ಮುಂದೆ ಬನ್ನಿ, ದರ್ಶನ ಆದವರು ಮುಂದೆ ಬನ್ನಿ.
ತಾಯಿ ಜಗದೀಶ್ವರಿ. ಶ್ರೀಚಕ್ರ ದರ್ಶನ. ಶಂಕರ ಸ್ಥಾಪ ಶಂಕರಾಚಾರ್ಯರು ಸ್ಥಾಪನೆ ಮಾಡಿರುವಂಥ ಶ್ರೀಚಕ್ರ ದರ್ಶನ.
ಬನ್ನಿ, ಮುಂದೆ ಬನ್ನಿ, ಬಾಳ ನಿಂತ್ಕೊಳ್ಳಿ, ಮುಂದೆ ಬರ್ತಾರೆ ಹಾಗೆ. ಬಳೆ ತೋಡ್ರು, ಬನ್ನಿ, ಮುಂದೆ ಬರ್ತಾರೆ.
ತಾಯಿ ಜಗದೀಶ್ವರಿ, ಎತ್ಕೊಂಬಗ.
ಬನ್ನಿ ಬನ್ನಿ, ಮುಂದೆ ಬನ್ನಿ, ತೋಟ ಮುಂದೆ ಬನ್ನಿ, ನಿಂತ್ಕೊಳ್ಳಿ, ಬರ್ತಾರೆ.
ತಾಯಿ ಜಗದೀಶ್ವರಿ.
ಬನ್ನಿ, ಮುಂದೆ ಬನ್ನಿ, ಬರ್ತಾರಮ್ಮ, ಮುಂದೆ ಬನ್ನಿ, ನಿಂತ್ಕೊಳ್ಳಿ, ಬರ್ತಾರೆ ದರ್ಶನ ಆದವರು. ಕುಂಕುಮ ಮುಂದೆ ತಟ್ಟೆ ತಗೊಳ್ಳಮ್ಮ, ಅಲ್ಲಿ ಅಲ್ಲಿ ತಟ್ಟೆ ತಗೊಳ್ಳಿ. ಬನ್ನಿ, ಮುಂದೆ ಬರ್ತಾರೆ.
ತಾಯಿ ಜಗದೀಶ್ವರಿ.
ಬನ್ನಿ ಬನ್ನಿ, ಮುಂದೆ ಬನ್ನಿ, ದರ್ಶನ ಮುಂದೆ ಬರ್ತಾರೆ. ಬನ್ನಿ ಬನ್ನಿ, ಫೋಟೋ ತೆಗಿಬಾರ್ದ್ರಿ, ಮೊಬೈಲ್ ತೆಗಿಬಾರ್ದು, ಬೋರ್ಡ್ ಹಾಕಿದ್ರೆ ಕಾಣಲ್ಲ. ಕೆಂಪು ಬೋರ್ಡ್ ಹಾಕಿದ್ರೆ ಕಾಣ್ತಾರೆ ಕ್ಲೀನಾಗಿ. ನೋಡಲ್ಲ. ಬನ್ನಿ, ಮುಂದೆ ಬರ್ತಾರೆ.